ನಮ್ಮ ತಾಯಿಗೆ ಮಗ ಗೆಲ್ಲಬೇಕಾಗಿತ್ತು ಅನ್ನೋದೊಂದಿತ್ತು. ಆ್ಯಂಡ್ ಹನುಮಂತು ಬಗ್ಗೆ ನಮ್ಮ ಅಮ್ಮಂಗೆ ಏನೂ ಇಲ್ಲ, <laughs> ಅವ್ನು ಗೆಲ್ಲಬಾರ್ದು ಅಂತ ಅನ್ಕೊಳಕ್ಕೆ ಇಲ್ಲ, ಅವನ ಮೇಲೆ ಏನೋ ಪರ್ಸ್ನಲ್ ಗ್ರಜ್ ಆಗಲಿ ಮತ್ತೊಂದಾಗಲಿ ಎಲ್ಲ. ಅವ್ರ ಮಗ ಗೆದ್ದಿಲ್ಲ ಅದೊಂದು ಪಾಯಿಂಟಿಗೆ ಆ ಥರ ಹೇಳಿದ್ದಾರೆ, ಅದು ಬಿಟ್ಟರೆ ಇಲ್ಲ ಅದನ್ನ ನಾವು ಪರ್ಸ್ನಲಾಗಿ ತೊಗೊಂಡು.
ಓಕೆ.
ಸೊ ನಾನೇ ಹನುಮಂತು ಗೆದ್ದಿರೋದನ್ನ ಡಿಸರ್ವಿಂಗ್ ಅಂತ ನಾನೇ ಒಪ್ಕೊಂಡ್ಮೇಲೆ ನಮ್ಮ ಅಮ್ಮನ ಕಮೆಂಟ್ಸ್ ಎಲ್ಲ ಹೆಂಗೆ ತಗೋತೀರಾ?
trivikram ಅವ್ರನ್ನ ಈ ಹಿಂದೆ ಸೀರಿಯಲ್ಸ್ ಅಲ್ಲಿ ನೋಡಿರ್ತಾರೆ, ಸೊ ಸಿ ಸಿ ಎಲ್ ಅಲ್ಲಿ ನೋಡಿರ್ತಾರೆ. ಸೊ ಈಗ ನೆಕ್ಸ್ಟ್ ನಿಮ್ಗೆ ನಾನು ಕೇಳೋದು, Kichcha Sudeep sir Bigg Boss ಅಲ್ಲೂ ಇದ್ದಾರೆ, ಸಿ ಸಿ ಎಲ್ ಅಲ್ಲೂ ಇದ್ದಾರೆ, ನಿಮ್ಮ ಫೇವ್ರೆಟ್ ಯಾವ್ದು?
ಹ್ಞೂ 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 ನನಗೆ ಕ್ರಿಕೆಟಲ್ಲಿ ಇರೋದು ಇಷ್ಟ.
ಯಾಕೆ?
ಸಿ ಅಲ್ಲಿ ನಮ್ಮ ಜೊತೆಗೆ ಅವ್ರದ್ದು ಇಡೀ ವರ್ಷ ಪೂರ್ತಿ ಅವ್ರು ಬ್ಯುಸಿ ಇದ್ರು ಅದೊಂದು ತ್ರೀ ಮಂತ್ಸ್ ನಮಗೆ ಅಂತ ಟೈಮ್ ಕೊಡ್ತಾರೆ, ಕ್ರಿಕೆಟ್ಗೆ ಅಂತ ಟೈಮ್ ಕೊಡ್ತಾರೆ. ಅಲ್ಲಿ ಇಲ್ಲಿ ಬಿಕಮ್ ಅ ಕಿಡ್, ಒಂದು ಮಗುವಾಗಿ ನಮ್ಮ ಜೊತೆಗೆ ಆಟ ಆಡ್ತಾರೆ. ಸೊ ಅದು ನನಗೆ ತುಂಬ ಇಷ್ಟ. ಅಣ್ಣನ ಜೊತೆ ಆ ಗ್ರೌಂಡ್ ಶೇರ್ ಮಾಡಿ, ಯಾಕಂದರೆ ಬೈ ಪ್ರೊಫೆಷನ್ ಕ್ರಿಕೆಟರ್ ಆಗಬೇಕು ಅಂತ ಅಂದ್ಕೊಂಡಿದ್ದ ಅವನು.
ಹ್ಮ್
ಸೊ ಆಗಲಿಲ್ಲ, ಬಟ್ ಇಲ್ಲಿ ಅಣ್ಣನ ಜೊತೆಗೆಲ್ಲ ಸೇರ್ಕೊಂಡು ಆಡೋದು ನಂಗೆ ತುಂಬ ಖುಷಿ ಕೊಡುತ್ತೆ.
ಕ್ರಿಕೆಟ್ ಕನ್ಸು ಯಾಕೆ ಬಿಟ್ರಿ, ಕೈ ಬಿಟ್ರಿ ನೀವು ಅಂತ?
ಕೈಯೇನು ಬಿಡಲಿಲ್ಲ ಮೇಡಮ್, ಆಗಲಿಲ್ಲ ಅಷ್ಟೇ. ಸಿ ಒಂದು ಸ್ಪೋರ್ಟ್ ಅಂತ ನೀವು ಕೈಗೆ ತೊಗೊತೀವಿ ಅಂತಂದರೆ ಅದು ಆಗೋ ತನಕನೂ ಒಂದು ಫಿನಾನ್ಷಿಯಲ್ ಬ್ಯಾಕಪ್ ಬೇಕಾಗತ್ತೆ ನಿಮಗೆ.
ಹೌದು.
ನೀವು ಇಲ್ದಲೇ ಹೋದರೂ ಮನೆ ನಡೆಯೋದು ಬೇಕು, ಈ ಥರದ್ದೆಲ್ಲ ಒಂದಷ್ಟು ವಿಚಾರಗಳಿರುತ್ತೆ. ಸೊ ಆ ಥರ ವಿಚಾರಗಳಲ್ಲಿ ನಾನು ಕೆರಿಯರ್ ಸ್ಟಾರ್ಟ್ ಮಾಡಿದ್ದು ಲೇಟು, ಆ್ಯಂಡ್ ನಾನು ರೀಚ್ ಆಗೋಕ್ಕಾಗಲಿಲ್ಲ ಅಷ್ಟು ಫಾಸ್ಟಾಗಿ.
ಹ್ಮ್
ಆ್ಯಂಡ್ ನಮ್ಮ ಟೈಮಲ್ಲೆಲ್ಲ ಅಂದರೆ ಗ್ರೌಂಡ್ಗಳು ಸಿಗೋದಾಗಲಿ, ಪ್ರಾಪರ್ ಕೋಚಿಂಗ್ ಸಿಗೋದಾಗಲಿ ಎಲ್ಲ ಕಷ್ಟ ಇತ್ತು.
ಹ್ಮ್ ಹ್ಮ್ ಓಕೆ.
ಸೊ ಹಾಗಾಗಿ ಡ್ರಾಪ್ ಆಯ್ತು ಅಷ್ಟೇ.
ಇನ್ನು ನೀವು ಏನು ರನ್ನರ್ ಅಪ್ ಆದಾಗ ತುಂಬಾನೇ ಬೇಜಾರಾಗಿರುವಂಥ ವ್ಯಕ್ತಿ ಅಂತ ಹೇಳಿದ್ರೆ ಫಸ್ಟ್ ನಿಮ್ಮ ತಾಯಿಯವರೇ ಆಗಿರ್ತಾರೆ.
ಹ್ಞೂ
ವಿನ್ ಆಗಬೇಕು ಅನ್ನೋದೇ ಅವರ ಇದರಲ್ಲಿತ್ತು.
ಹ್ಞೂ ಹ್ಞೂ
ಸೊ ಆ ಒಂದು ಇದರಲ್ಲಿ ಅವರು ಒಂದು ಮಾತು ಹೇಳ್ತಾರೆ, ಹನುಮಂತು ಬದಲು ಬೇರೆ ಯಾರು ಗೆದ್ದಿದ್ರು ನನಗೆ ಖುಷಿ ಆಗ್ತಾ ಇತ್ತು, ಅವ್ರು ಫಿಫ್ಟಿ ಡೇಸ್ ನಂತರ ಅಂದರೆ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದರು ಅಂತ ಹೇಳಿ. ಸೊ ಅದು ಎಲ್ಲೋ ಜನರು ತುಂಬ ಕಾಮೆಂಟ್ ಮಾಡ್ತಿದ್ದಾರೆ, ಸೊ ಯಾಕೆ ನಿಮ್ಮ ಮಗನೇ ಗೆಲ್ಬೇಕಿತ್ತ, ನೀವು ಯಾಕೆ ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಿ ಅನ್ನುವಂಥದ್ದು. ಸೊ ಒಂದಷ್ಟು ಕಾಮೆಂಟ್ಸ್ಗಳು ಆ ರೀತಿ ಬರ್ತಾ ಇರುವಂಥದ್ದು, ನೀವು ಏನು ಕ್ಲಾರಿಫಿಕೇಶನ್ ಕೊಡ್ತೀರಿ?
ಈ ಕ್ಲಾರಿಫಿಕೇಶನ್ ಅಂತ ಏನಿಲ್ಲ. ಸಿ ಏನಂತಂದರೆ ಮಕ್ಳಿಗೆ ಮಕ್ಕಳೇ ಗೆಲ್ಲಬೇಕು ಅಂತ ಎಲ್ಲ ಪೇರೆಂಟ್ಸು ಅಂತ ಅನ್ಕೊತಾರೆ, ಅದರಲ್ಲೇನು ಇದೇನಿಲ್ಲ, ಬೇಜಾರೇನಿಲ್ಲ.
ಹ್ಮ್
ನಮ್ಮ ತಾಯಿಗೆ ಮಗ ಗೆಲ್ಲಬೇಕಾಗಿತ್ತು ಅನ್ನೋದೊಂದಿತ್ತು.
ಹ್ಮ್
ಆ್ಯಂಡ್ ಹನುಮಂತು ಬಗ್ಗೆ ನಮ್ಮ ಅಮ್ಮಂಗೆ ಏನೂ ಇಲ್ಲ, <laughs> ಅವ್ನು ಗೆಲ್ಲಬಾರ್ದು ಅಂತ ಅನ್ಕೊಳಕ್ಕೆ ಇಲ್ಲ, ಅವನ ಮೇಲೆ ಏನೋ ಪರ್ಸ್ನಲ್ ಗ್ರಜ್ ಆಗಲಿ ಮತ್ತೊಂದಾಗಲಿ.
ಹ್ಮ್
ಬಂದಿದ ತಕ್ಷಣ ನಮ್ಮಮ್ಮ ಮಾತಾಡಿಸಿ, ಮನೆಗೆ ಬಂದಿದ ತಕ್ಷಣ ಮಾತಾಡ್ಸಿದ್ದೆ ಅವನ್ನ, ಅಂದರೆ ಬಿಗ್ ಬಾಸ್ ಮನೆಗೆ ಮಾತಾಡಿಸಿ ಒಂದು ಹಾಡು ಹೇಳು ನನಗೆ ಅಂತೆಲ್ಲ ಕೇಳಿದರು.
ಹ್ಮ್
ಎಲ್ಲ ಅವ್ರ ಮಗ ಗೆದ್ದಿಲ್ಲ ಅದೊಂದು ಪಾಯಿಂಟಿಗೆ ಆ ಥರ ಹೇಳಿದ್ದಾರೆ, ಅದು ಬಿಟ್ಟರೆ ಇಲ್ಲ ಅದನ್ನ ನಾವು ಪರ್ಸ್ನಲಾಗಿ ತೊಗೊಂಡು ನನ್ನನ್ನು ಮಗ ಅನ್ನೋದೊಂದು ನೋಡೋದು ಬಿಟ್ಟರೆ ಅವರು ಆಡಿಯನಾಗೆ ನೋಡಿರೋದು ಏನ ಬಿಗ್ ಬಾಸ್ನ ಇಡೀ ಸೀಸನಲ್ಲಿ.
ಹ್ಮ್
ಅಲ್ಲಿ ಮನೇಲಿ ಏನು ನಡೆದಿದೆ ಅಂತ ಪಾಪ ಅವ್ರಿಗೆ ಹೆಂಗೆ ಗೊತ್ತಿರುತ್ತೆ.
ಓಕೆ.
ಸೊ ನಾನೇ ಹನುಮಂತು ಗೆದ್ದಿರೋದನ್ನ ಡಿಸರ್ವಿಂಗ್ ಅಂತ ನಾನೇ ಒಪ್ಕೊಂಡ್ಮೇಲೆ ನಮ್ಮ ಅಮ್ಮನ ಕಮೆಂಟ್ಸ್ ಎಲ್ಲ ಹೆಂಗೆ ತಗೋತೀರಾ?
ಇಡೀ ಸೀಸನ್ ಅನ್ನ ನೋಡುವಾಗ ನೀವು ತುಂಬಾ ಸ್ಟ್ರಾಂಗ್ ಅಂತಾನೆ ನಿಮ್ಮ ಒಂದು ವ್ಯಕ್ತಿತ್ವನ ಕಟ್ಕೊಂಡು ಬಂದ್ರಿ. ಆದ್ರೆ ನೀವು ಭಾವನೆಗಳಿಗೆ ಬೆಲೆ ಕೊಡುವಂತಹ ವ್ಯಕ್ತಿ ಅನ್ನೋದು ಗೊತ್ತಾಗಿದ್ದು ನಿಮ್ಮ ತಾಯಿಯವರು ಬಂದಾಗ. ಜೊತೆಗೆ ಚೈತ್ರ ಕುಂದಾಪುರ ಅವ್ರ ಜೊತೆಗೆ ಒಂದು ಕೆಟ್ಟ ಫೈಟ್ ಆಗುತ್ತೆ, ಇವರಿಬ್ರು ಮಾತಾಡೋದೇ ಇಲ್ವೇನೋ ನೆಕ್ಸ್ಟ್ ಅಂತ.
ಹ್ಞೂ
ಆದ್ರೆ ಚೈತ್ರ ಅವ್ರು ಆಚೆ ಬಂದು ಇಂಟರ್ವ್ಯೂಗಳಲ್ಲಿ ಹೇಳ್ತಾರೆ, trivikram ನಂಗೆ ತುಂಬಾ ಕನೆಕ್ಟ್ ಆಗಿದ್ರು ಅಂತ ಹೇಳಿ, ಅವರ ಕಷ್ಟದ ದಿನಗಳನ್ನ ಹಂಚ್ಕೊಂಡಿದ್ರು ಅಂತ.
ಹ್ಞೂ ಹ್ಞೂ
ಸೊ ಎಮೋಷನಲಿ ಎಷ್ಟು ಸ್ಟ್ರಾಂಗ್ ಆಗಿದ್ದೀರಿ, ಜೊತೆಗೆ ಈ ಎಲ್ಲ ಸಿಚುವೇಶನ್ ಅನ್ನ ಹೇಗೆ ಫೇಸ್ ಮಾಡಿದ್ರಿ ಮನೆಯಲ್ಲಿ?
ಸಿ ನನಗೆ ಆ ತಂದೆ ಎಕ್ಸ್ಪೈರ್ ಆದಮೇಲೆ, ಸಿ ಜೀವನ ಕೊಟ್ಟಂಥ ಜೀವ ಕೊಟ್ಟಂಥ ತಂದೆನೇ ಹೋದ್ಮೇಲೆ ಇನ್ನು ಯಾವುದೇ ಬಂದರೂ ಹೋದ್ರೂ ನಿಮ್ಗೇನು ಅಂತ ಇಂಪ್ಯಾಕ್ಟ್ ಮಾಡಲ್ಲ ನಿಮಗೆ.
ಹ್ಮ್
ಏನಂತಂದರೆ ನಮಗೆ ಮ್ಯಾಕ್ಸಿಮಮ್ ಎಲ್ಲ ಪೇರೆಂಟ್ಸ್ ಆಗಿರ್ತಾರೆ. ಸೊ ಪೇರೆಂಟ್ಸನ್ನ ನೀನು ಕಳ್ಕೊಂಡಿದ್ಯಾ ಅಂತಂದ್ಮೇಲೆ ನೀನು ಏನೇ ಬಂದು ಹೋದ್ರೂ ನೀನು ವಾಸ್ತವಿಕವಾಗಿ ಅಷ್ಟೇ ಇರುತ್ತೆ, ಅಷ್ಟೇ ಬಿಟ್ಟರೆ ಇನ್ನೇನಿರಲ್ಲ. ನಾನು ಆ ಎಮೋಷನ್ಸ್ಗಳಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದೆ. ಯಾವಾಗ ಅಮ್ಮ ಬಂದರು ಒಂದು ಎಪ್ಪತ್ತೆಂಬತ್ತು ದಿನ ಆದಮೇಲೆ, ಸೊ ಎಮೋಷ್ನಲಿ ಎಲ್ಲೋ ನಾನು ಅವ್ರನ್ನ ಮಿಸ್ ಮಾಡ್ಕೊಂಡಿದ್ದ ಫೀಲಿಂಗ್ ಇದೆ ಅಂತ ಅನಿಸಿತ್ತು.
ಹ್ಮ್ ಹ್ಮ್
ನಾನು ಆಗಿನೂ ಜಸ್ಟ್ ರಜತ್ ಹತ್ರ ಹೇಳ್ತಾ ಇರ್ತೀನಿ ಊಟ ಮಾಡ್ಕೊಂಡು, ನಮ್ಮ ಅಮ್ಮ ಏನಾದ್ರು ಬಂದರೆ ಊಟ ಮಾಡ್ಬಿಟ್ಟು ಬರ್ತೀನಿ ತಡಿಯಮ್ಮ ಮಾತಾಡ್ತೀನಿ ಅಂತ ಅನ್ನೋ ಅಷ್ಟು ಕಾಮಾಗಿದ್ದೀನಿ ನಾನು ಅಂತ ಹೇಳ್ಕೊಂಡಿರ್ತೀನಿ.
ಹ್ಮ್
ಯಾವಾಗ ಒಂದು ಟಾಸ್ಕ್ ಕೊಡ್ತಾರೆ, ನಾನು ಅದರಲ್ಲಿ ಫೇಲ್ ಆಗ್ತೀನಿ, ಮತ್ತೆ ನೋಡೋಕ್ಕೆ ಆಗಲ್ಲ, ಅವ್ರ ಮನೆ ಒಳಗೆ ಬಂದು ನನ್ನನ್ನು ಮೀಟ್ ಮಾಡೋಕ್ಕಾಗಲಿಲ್ಲ.
ಹ್ಮ್
ಸೊ ಈ ಥರ ವಿಷಯಗಳೆಲ್ಲ ಒಂದು ಸ್ವಲ್ಪ ಹಾಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಸೊ ಅಲ್ಲಿ ಎಮೋಷ್ನಲಿ ಬರ್ಸ್ಟ್ ಆಗ್ತೀನಿ ಅಷ್ಟೇ ಬಿಟ್ಟರೆ.
ಹ್ಮ್
ಸೊ ಅಮ್ಮ ಅಂದರೆ ಎಲ್ಲರಿಗೂ ಇಷ್ಟ ಇದ್ದೇ ಇರುತ್ತೆ. ಅಷ್ಟು ದಿನ ನಾನು ಯಾವತ್ತೂ ಬಿಟ್ಟಿರಲಿಲ್ಲ, ಎಷ್ಟೇ ದೂರ ಹೋದರೂ ಒಂದು ಫೋನ್ ಕಾಲಲ್ಲಿ ಇರ್ತೀವಿ. ಸೊ ಹತ್ರಕ್ಕೆ ಬಂದು ನಾನು ಮಾತಾಡ್ಸೋಕ್ಕಾಗ್ಲಿಲ್ವಲ್ಲ ಅನ್ನೋದು ಒಂದು ಬೇಜಾರಾಗಿತ್ತು ಅಷ್ಟೇ, ಎಮೋಷ್ನಲಿ ಅಷ್ಟು ಇದಾಗಿದೆ.
ಹ್ಮ್
ಆ್ಯಂಡ್ ಚೈತ್ರಕ್ಕನ ಬಗ್ಗೆ ಹೇಳಬೇಕು ಅಂತಂದರೆ ಅವು ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಅದು, ತುಂಬ ನಾಲೆಡ್ಜ್ ಇರೋಂಥ ಪರ್ಸನ್ನು ಆ್ಯಂಡ್ ಎಲ್ಲರನ್ನೂ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಂಥ ಕ್ಯಾರೆಕ್ಟರ್ ಅವ್ರ ಹತ್ರ ಇದೆ. ನನಗೆಲ್ಲೋ ಒಂದು ಪರ್ಸ್ನಲಿ ಕನೆಕ್ಟ್ ಆದರು ಅವರು.
ಹ್ಮ್
ನಾನು ತುಂಬ ನನ್ನ ಬಗ್ಗೆ ನಾನು ಹೇಳ್ಕೊಂಡಿದ್ದೀನಿ ಅಂತಂದರೆ ಅದು ಚೈತ್ರಕ್ಕನ ಹತ್ರ.
ಹ್ಮ್ ಹ್ಮ್.
ಅದನ್ನು ಬಿಟ್ಟು ನಾನು ಇನ್ಯಾರ ಹತ್ರನೂ ಶೇರ್ ಮಾಡಿರಲಿಲ್ಲ. ಇನ್ಫ್ಯಾಕ್ಟ್ ನಂಗೆ ಯಾರ್ಯಾರು ಕ್ಲೋಸ್ ಇದ್ದರೂ ನಾನು ಅವ್ರ ಹತ್ರನೂ ಮಾತಾಡಿರಲಿಲ್ಲ. ಅಷ್ಟು ವಿಷಯಗಳನ್ನ ಚೈತ್ರಕ್ಕನ ಹತ್ರ ಮಾತಾಡಿದ್ದೆ ನಾನು.